ನನ್ನ ಮನೇಲಿ ನನ್ನ ಮನೇಲಿ ಒಂದು ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಇಟ್ಟಿದ್ದೆ ನಾನು ನನ್ನ ಡೈ ಇದ್ರೊಳಗಡೆ ಹನ್ನೆರಡು ಸಾವಿರ.
ಹ್ಞೂ ಓಕೆ
ಸರ್ ನೀವು ನಂಬಲ್ಲ, ನಮ್ಮ ಹೆಂಗಸರು ಒಂದು ರೂಪಾಯಿ ಇದ್ರು ಕೂಡ ಬ್ಯಾಂಡ್ ಜೋಬಲ್ಲಿ ಬಿಡಲ್ಲ.
ಹಾಂ ಹ್ಞೂ
ಬೆಳಗ್ಗೆ ಮರ್ತ್ಬಿಟ್ಟು ಬಂದುಬಿಟ್ಟಿದ್ರು ಎತ್ಬಿಟ್ಟಿರ್ತಾರೆ.
ಹ್ಞೂ
ನಾನು ಡ್ರಾಯರಲ್ಲಿ ಇಕ್ಕಿದ್ದೆ.
ಹ್ಞೂ
ನನ್ನ ಮನೆ ಒಳಗಡೆ ಒಂದು ಕೆಟ್ಟ ಆತ್ಮ ಸುಮಾರು ದಿವಸದಿಂದ ವಂಚಾಗ್ತಾ ಇತ್ತು.
ಹ್ಞೂ ಸೊ ಓಕೆ, ನಿಮ್ಮ ಮನೆಯಲ್ಲೇ?
ಸತ್ ಸತ್ಯವಾಗ್ಲು ಇದು ರಿಯಲ್ ನಡೀತಿದೆ, ನಾನು ಸುಳ್ಳಂತೂ ನನ್ನ ಜೀವಮಾನದಲ್ಲಿ ಹೇಳಲ್ಲ.
Okay okay sir.
ಬೆಳಗ್ಗೆ ಆರು ಗಂಟೆಗೆ ಆ ಬಿ ಬಿ ಎಂ ಪಿಲಿ ಕೆಲಸ ಮಾಡೋರು ಬರ್ತಾರೆ, ಮನೆದೆಲ್ಲ ಕ್ಲೀನ್ ಮಾಡ್ತಾರೆ ಮಾಡ್ತಾರೆ.
ಹ್ಞೂ
ನಮ್ಮ ಮನೆ ಹಿಂಭಾಗದಲ್ಲಿ ಪ್ಯಾಸೇಜ್ ಇದೆ, ಕಾಂಪೌಂಡ್ ಹಾಕ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಬೆಳಗ್ಗೆ ನಮ್ಮ ಹೆಂಗಸ್ರು ಎದ್ದ ತಕ್ಷಣ ತುಳಸಿ ಗಿಡ ಕೈ ಮೂಡಿ ತಿರ್ಗವ್ರೆ, ಆ ಪ್ಯಾಸೇಜಲ್ಲಿ
ಹ್ಞೂ ಹ್ಞೂ
ಐನೂರು ಐನೂರು ರೂಪಾಯಿ ನೋಟು ಮಡಚ್ಬಿಟ್ಟು ಹೀಗೆ ಎರಡು ಮೂರು ಬಿದ್ದಿದೆ ಅಲ್ಲಿ.
ಹ್ಞೂ
ಹೆಂಗೆ ಮಡಚಿದೆ ಅಂದರೆ ನಾವು ಮಡ್ಚೋಕ್ಕೂ ಆಗಲ್ಲ ಸರ್, ಕಂಪ್ಲೀಟ್ ಹಿಂಗೆ ಮಡಚ್ಬಿಟ್ಟು ಗುಡ್ಡೆ ಬಿದ್ದಂಗೆ ಬಿದ್ದಿದೆ.
ಹಾಂ ಹಾಂ
ಇವ್ರು ಎತ್ಕೊಂಬಂದರು ಎತ್ಕೊಂಬಂದು ರೀ ರೀ ಇದು ನೋಡಿ ಅಲ್ಲಿ ಪ್ಯಾಸೇಜಲ್ಲಿ ಬಿದ್ದಿದ್ದು, ನೀವೇನಾದ್ರು ಹಿಂದಕ್ಕೆ ಹೋಗಿದ್ರ?
ಪೇಪರ್ ನೋಡ್ಕೊಂಡು. ಹ್ಞೂ ಹ್ಞೂ
ಹಿಂದಕ್ಕೆ ಹೋದ್ರು ಈ ಥರ ಯಾವನ್ ಮಾಡ್ತಾನೆ?
ಯಾರು ದುಡ್ಡಿಗೆ ಹಂಗೆ ಮಾಡೋದಿಲ್ಲ, ಯಾರೂ ಮನುಷ್ಯರು ಮಾಡಲ್ಲ.
ನಮ್ಮ ಹೆಂಗಸರು ಅವ್ರ ಅಪ್ರಾಣೆ ಎತ್ಕೊಡಲ್ಲ ಅಂಥದ್ರಲ್ಲಿ ಅವರು ಭಯ ಬಿದ್ದು ತಂದು ತೋರಿಸ್ಬಿಟ್ರು.
ಹ್ಞೂ ಹ್ಞೂ ಓಕೆ.
ಒಂದಾಯ್ತಾ, ನಮ್ಮ ಮನೆ ಹೊಸ್ಲತ್ರನೇ ನಾಲ್ಕು ಸಾವಿರ ಪ್ಲಸ್ ಬಾಬನ್ ಫೋಟೋ ಬಿದ್ದಿದೆ.
ಹಾಂ ಹ್ಞೂ
ನಮ್ಮ ಹೆಂಗಸರು ಅವತ್ತು ಬಚಾವು.
ಓಕೆ.
ಅದನ್ನ ಎತ್ಕೊಂಬರ್ರಿ, ಬಾಬನ್ ಫೋಟೋ ಇತ್ತು ಅದಕ್ಕೆ ವಾಪಸ್ ಕೊಡ್ತಾ ಇದ್ದಿಲ್ಲ, ಕೊಡಲ್ಲ ಅಂತ. ಅದು ಹೆಂಗ್ ಬೀಳ್ತು, ಹೆಂಗ್ ಜೋಬಿಂದ ಈಚೆಗೆ ಬಂತು?
ಹಾಂ ಜೋಬಿಂದ. ಓಕೆ
ಇದು ಅದೇ ನೆಗೆಟಿವ್ ಕೆಲಸ.
ಓಕೆ ಓಕೆ
ನನ್ನ ದುಡ್ಡನ್ನ ರೋಡಲ್ಲಿ ಎಲ್ಲೋ ಬೀಳಿಸ್ಬೇಕಂತ ಟ್ರೈ ಮಾಡೋದೆ, ನಾನು ಇಳಿದಿಲ್ಲ, ಮನೆಗೆ ಬಂದಿದ್ದೀನಿ, ಅಲ್ಲಿ ಕಿತ್ಕೊಂಡಿದ್ದೆ.
ಹ್ಞೂ ಹ್ಞೂ
ಕೊನೆಗೆ ಸಮಾಧಿಗೆ ಹೋಗಿ ರಾತ್ರಿ ಹನ್ನೊಂದು ಗಂಟೆಗೆ ಸ್ಕ್ಯಾನಿಂಗ್ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಬೆಳಗಿನ ಜಾವ ಎರಡು ಗಂಟೆ ನಲ್ವತ್ತು ನಿಮಿಷದಲ್ಲಿ ಇವಳು ದುಡ್ಡು ತಂಡಿ ಇಲ್ಲಿಂದ ದುಡ್ಡು ಎತ್ಕೊಂಡೋಗಿ ಅಲ್ಲಿ ಹಾಕ್ತಾವಳೆ.
ಹ್ಞೂ ಓಕೆ, ಎತ್ಕೊಂಡು ಡ್ರಾಯರ್ ನೀವೇನು ಇಟ್ಟಿದ್ದೀರ ಆ ಜಾಗದಿಂದ ಎತ್ಕೊಂಡು ಹೋಗ್ತಾರೆ.
ಎತ್ಕೊಂಡೋಗು ಸರ್, ಬೀಗ ಹಾಕಿ ಎತ್ಕೊಂಡೋಗಿ. ನಾನು ಎ ಸಿ ಪಿ ಅವ್ರದ್ದೊಂದು ಎಪಿಸೋಡ್ ಮಾಡಿದ್ದೀನಲ್ಲ,
ಲಾಸ್ಟ್ ಒಂದು ಸರಿ ಮಾತಾಡಿದ್ದೀರ.
ಬೀರು ಜೋಬಲ್ಲಿದ್ರು ಕೂಡ ಎತ್ಕೊಂಡು ಹೋಗ್ತಿದ್ರು.
ಹೌದು.
ಅವಳನ್ನ ಹಿಡಿದಾಕದ ಮೇಲೆ ಅದು ನೆಮ್ಮದಿ ಆಯಿತು
ಹ್ಞೂ ಸೊ ಇದೊಂಥರ ಡಿಫ್ರೆಂಟ್ ಅಲ್ಲ ಸರ್, ಯಾಕಂದರೆ ದುಡ್ಡಿಗೆ ಸಂಬಂಧಪಟ್ಟಂತೆ ಆತ್ಮಗಳು ಹಿಂಗೆ ಮಾಡಿದ್ರೆ
ಸರ್. ಸರ್ ಆತ್ಮಗಳು ಈಗ ಅವರು ಸಾವಿರಾರು ಕೋಟಿ ಜೋಡಿಸಿರ್ಬೇಕಾದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅವರು ಅವ್ರ ಮನೇಲಿ ಇರ್ತವೆ,
ಹ್ಞೂ ಆ ದುಡ್ಡಿನ ಮೇಲೆ ಕಣ್ಣು ಹಾಕಿರ್ತವೆ.
ಅವು ತೋರಿಸ್ತವೆ. ಈ ಇಷ್ಟು ದುಡ್ಡು ಎತ್ಕೊಂಡು ಹೋಗ್ಬೇಕಾದ್ರೆ ಯಾರು ಎತ್ಕೊಂಡು ಹೋಗ್ತಾರೆ?
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನಾವು ನೋಡ್ದಂಗೆ ಸಾಕಷ್ಟು ಕಡೆ ನಿಧಿಗಳಲ್ಲಿ ನಿಧಿಗಳನ್ನ ಆತ್ಮಗಳು ಕಾಯ್ತವೆ.
ಸೊ ಚಿನ್ನ ಈ ಥರದ್ದೇನಾದರೂ ಬೆಳ್ಳಿ ವಜ್ರಗಳು ವೈಡೂರ್ಯಗಳು ಈ ಥರದ್ದೊಂದು ಖಜಾನೆಗಳನ್ನ ಆತ್ಮಗಳು ಪ್ರೇತಾತ್ಮಗಳು ಕಾಯ್ಕೊಂಡಿರ್ತವೆ. ಇಲ್ಲ ಯಾವುದೋ ಒಂದು ರಾಜರ ವಂಶದಲ್ಲಿ ಯಾವುದೋ ಒಬ್ಬ ರಾಜನೋ ಇಲ್ಲ ಅದಕ್ಕೆ ಸಂಬಂಧಪಟ್ಟವ್ರು ಯಾರೋ ಆದರೂ ಇಟ್ಟಿದ್ರೆ ಆ ವಂಶಸ್ಥರು ಇಲ್ಲ ಆ ಒಂದು ಆತ್ಮಗಳು ಅದನ್ನು ಕಾಯ್ಕೊಂಡೇ ಇರ್ತವೆ. ಬೇರೆಯವ್ರು ಯಾರಿಗೂ ಎತ್ಕೊಳ್ಳೋಕೆ ಬಿಡಲ್ಲ. ಹಂಗೇನೋ ಎತ್ಕೊಂಡಾಗ ಅವ್ರಿಗೆ ಡಿಸ್ಟರ್ಬ್ ಮಾಡ್ತವೆ, ಇಲ್ಲ ಅವರನ್ನು ಸಾಯಿಸ್ಬಿಡೋದು, ಇಲ್ಲ ತೊಂದರೆ ಕೊಡೋದು, ಇವೆಲ್ಲ ಒಂದು ರೀತಿ ಕೇಳಿದ್ದೀವಿ. ಈಗ ಪ್ರೆಸೆಂಟ್ ಈಗಿನ ಜನ್ರೇಷನಲ್ಲಿ ತುಂಬ ಮನೆಗಳಲ್ಲಿ ಸಾಕಷ್ಟು ಚಿನ್ನ ಬೆಳ್ಳಿ ಸೊ ಕ ಅಂದರೆ ಸಂಪಾದನೆ ಮಾಡಿ ಕೂಡಿಟ್ಕೊಂಡು ಅದು ಒಂದು ನಿಧಿ ಥರ ಖಜಾನೆ ಥರ ಆಗಿದೆ. ಬಡವ್ರಿಗೆ ಅದು ಸಿಗೋದಿಲ್ಲ. ಕೆಲವು ಕಡೆ ಕೆಲವರು ಶ್ರೀಮಂತರ ಮನೆಗಳಲ್ಲಿ ನೋಡ್ತೀವಿ ಈ ಆತ್ಮಗಳು. ಸೊ ಸ್ಪೆಷಲಿ ನೀವು ಆತ್ಮಗಳಿಂದ ಸಂಚಾರ ನಿಮ್ದು ಇರೋದ್ರಿಂದ ಹಳೇದು ಯಾವುದೋ ಕಾಲದ್ದು ರಾಜ ಮಡಗಿರೋ ನಿಧಿಗಳನ್ನ ಕಾವಲು ಕಾಯೋ ಈ ಆತ್ಮಗಳು, ಆ ಆತ್ಮಗಳು ನಿಮ್ಮ ಕಣ್ಣಿಗೆ ಕಾಣಿಸ್ತಾವ? ಇಲ್ಲ ಅದನ್ನು ಸರಿ ತೆಗಿಸ್ ತೆಗಿಸ್ಬೋದಾ ನಾವು? ಅದನ್ನು ತೆಗೆದು ಆತ್ಮಗಳನ್ನ ಅವುಗಳಿಗೆ ಮನವೊಲಿಕೆ ಮಾಡಿ ಮಾತಾಡಿ ಏನಾದರೂ ಅವುಗಳನ್ನ ತಗೋಬೋದಾ? ಒಂದು ಈ ಒಂದು ಪ್ರೆಸೆಂಟ್ ಈಗಿನ ಜನ್ರೇಷನಲ್ಲಿ ಮನೆಗಳಲ್ಲಿ ದೊಡ್ಡ ದೊಡ್ಡ ಖಜಾನೆಗಳು ತುಂಬ ನಿಧಿಗಳ ಟೈಪೇನೆ ಅಮೌಂಟ್ಗಳು ಅನ್ನೋದಕ್ಕಿಂತ ಅವು ಚಿನ್ನ ಬೆಳ್ಳಿಗಳನ್ನ ಕೂಡಿಡ್ತಾರೆ. ಸೊ ಅವುಗಳಿಗೂ ಏನಾದರೂ ಆತ್ಮಗಳು ಬಂದು ಅವುಗಳ ಮೇಲೆ ಕಣ್ಣು ಹಾಕಿರ್ತಾವ? ಇಲ್ಲ ಅವುಗಳನ್ನ ಎತ್ಕೊಳಕ್ಕೆ ಹೋದಾಗ ಏನಾದರೂ ಡಿಸ್ಟರ್ಬ್ಗಳು ಅವೇನೋ ಇಟ್ಕೊಂಡ್ರೆ ಮನುಷ್ಯನಿಗೆ ಯಾವ ರೀತಿ ಒಂದು ತೊಂದರೆಗಳು, ಬೆಳ್ಳಿ ವಜ್ರ ಈ ಚಿನ್ನ ಇಂಥವು ಇಟ್ಕೊಂಡಾಗ ಕೆಲವ್ರಿಗೆ ಅದು ಶ್ರೀಮಂತಿಕೆ ತೋರಿಸ್ಬೋದು, ಇನ್ನು ಕೆಲವ್ರಿಗೆ ಅದೇನೇ ಮುಳ್ಳಾಗಿರುತ್ತೆ, ಅವ್ರ ಜೀವನನ ಕಷ್ಟಕ್ಕೆ ತಗೊಂಬಂದಿರುತ್ತೆ.
ಹೌದು
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಚಿನ್ನ ಬೆಳ್ಳಿ ಅಂತಕ್ಕ ಚಿನ್ನನ ನಾವು ಯಾರು ಹೋಲಿಸ್ತೀವಿ?
ಹ್ಞೂ ಚಿನ್ನ
ಮಹಾಲಕ್ಷ್ಮಿ ಅಂತೀವಿ,
ಲಕ್ಷ್ಮಿ, ಹಾಂ ಲಕ್ಷ್ಮಿ ಸ್ವರೂಪ,
ಲಕ್ಷ್ಮಿ ಸ್ವರೂಪ. ಅದನ್ನು ಚಿನ್ನನ ನಾನು ಎಷ್ಟು ಮಡ್ಕೋಬೇಕು ಅಷ್ಟು.
ಹ್ಞೂ
ಒಂದು ಚೈನು, ಒಂದು ಉಂಗುರ ಮದುವೆಗೆ ಗಂಡಿಗೆ ಅಂತ ಅಂದ್ಬಿಟ್ಟು ವರದಕ್ಷಿಣೆ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ ಸೊ ಅಲಂಕಾರ.
ಒಂದು ಉಂಗುರ ಹಾಕ್ತಾರೆ, ಒಂದು ಚೈನ್ ಹಾಕ್ತಾರೆ.
ಹ್ಞೂ
ಕೆ ಜಿ ಗಟ್ಟಲೆ ಯಾರೂ ಕೊಡಲ್ಲ.
ಹಾಂ ಯಾರು ಕೊಡಲ್ಲ ಅಷ್ಟೆ.
ಕೈಗೆ ಹಾಕೋರು ಒಂದು ಬ್ರೇಸ್ಲೆಟ್ ಹಾಕ್ತಾರೆ. ಹೆಣ್ಣಿಗೆ ಏನು ಹಾಕ್ತಾರೆ? ಒಂದು ಮಾಂಗಲ್ಯ ಸರ, ವಾಲೆ ಜುಮ್ಕಿ, ಅದು ಇದು ಏನು ಕೊಡ್ತಾರೆ.
ಹೌದು,
ಕೆ ಜಿ ಗಟ್ಟಲೆ ಹಾಕೊಳ್ಳೋ ಮಾತ್ರ ಯಾರು ಕೊಡಲ್ಲ.
ಈ ಕೊಡಲ್ಲ.
ಕೆಲವು ಜನ ಕೆ ಜಿ ಗಟ್ಟಲೆ ಮೈ ಮೇಲೆ ಹಾಕ್ಕೋತಾರೆ, ಕೆ ಜಿ ಗಟ್ಟಲೆ ತೋರಿಸ್ಕೋತಾರೆ.
ಹ್ಞೂ
ಲಕ್ಷ್ಮಿ ಅಂದ್ರೆ ಯಾರು? ಶ್ರೀಮನ್ ನಾರಾಯಣನ ಹೆಂಡತಿ,
ಹೌದು.
ರಾ ನಾರಾಯಣನ ಹೆಂಡತಿ.
ಹ್ಞೂ
ಸೊ ಚಿನ್ನನ ನಾವು ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನು ತುಂಬಬೇಕನ್ನೋದು ಮನುಷ್ಯನ ಆಸೆ.
ಎಷ್ಟು ಕೊಟ್ಟರು ಸಾಕಾಗಲ್ಲ.
ಈಗ ಒಂದು ವರದಕ್ಷಿಣೆ ಅಂತ ದೇವರು ಸೃಷ್ಟಿ ಮಾಡಿದಾಗ ಅಲ್ಲಿ ಏನೋ ಒಂದು ಪ್ರೀತಿ ಕೊಡ್ತಾರೆ, ಒಂದು ಚೈನು ಒಂದು ಉಂಗುರ ಕೊಡ್ತಾರೆ, ಹುಡುಗಿಗೆ ಒಂದು ಮಾಂಗಲ್ಯ, ಒಂದು ಒಂದು ಕಿವಿಗೊಂದು ಓಲೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಒಂದು ಕೆ ಜಿ ಕೊಡಲ್ಲ, ಇವ್ರಿಗೂ ಏನು ಒಂದು ಕೆ ಜಿ ಕೊಡಲ್ಲ.
ಇಲ್ಲ.
ಅದನ್ನು ಮಾಡೋದಕ್ಕೆ ಈ ಕಾಲದಲ್ಲಿ ಭಾಳ ಕಷ್ಟ ಐತೆ.
ಹ್ಞೂ
ಇದರಲ್ಲಿ ನೀವು ನೋಡ್ದಂಗೆ ಎಷ್ಟೋ ಜನ ಎಷ್ಟೋ ಜನ ಚಿನ್ನದಲ್ಲಿ ಮುಳುಗಿದ್ದವರು ಕಷ್ಟ ಅನುಭವಿಸಿದಾರೆ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಕಷ್ಟ ಅನುಭವಿಸಿದ್ದಾರೆ.
ಹ್ಞೂ ಸೊ ಕೆಲವೊಂದು ಕಡೆ ಎಫೆಕ್ಟ್ಗಳಾಗೈತೆ ಸರ್.
ಸರ್, ಚಿನ್ನದ ಸಿಂಹಾಸನನೇ ಮಾಡಿಕೊಂಡ್ರುಸ್ಕೊಂಡ್ರು ಜನಾರ್ದನ್ ರೆಡ್ಡಿ ಸಾಹೇಬರು.
ಹ್ಞೂ ಹೌದು ಹೌದು ಹೌದು.
ಅವ್ರು ಎಷ್ಟು ವರ್ಷ ಜೈಲ್ಗೆ ಹೋದ್ರು?
ಜೈಲಿಗೆ ಹೋಗಿದ್ದಲ್ದಿರ ಬೇರೆ ಥರನೂ ಸಮಸ್ಯೆಗಳು ಅನುಭವಿಸಿದ್ರು.
ಸಮಸ್ಯೆಗಳು ಇನ್ನೂ ಅನುಭವಿಸ್ತಾ ಇದ್ದಾರೆ, ಇನ್ನೂ ಕೋಲ್ಟು.
ಹ್ಞೂ ಹ್ಞೂ
ಯಾಕಂದರೆ ಯಾವಾಗ ಒಂದು ಚಿನ್ನದ ಸಿಂಹಾಸನ ಮಾಡ್ಕೋತೀವಿ, ಅದ್ರ ಮೇಲೆ ರಾಜ ಮಹಾರಾಜರು ಮಾತ್ರ ಕೂತ್ಕೊಂಡಿದ್ದು ನಾವು ಕೇಳಿರೋದು, ಮನುಷ್ಯರು ಕೂತಿರೋದು ಕೇಳಲ್ಲ.
ಹ್ಞೂ ಹೌದು. ಹ್ಞೂ
ಈಗಲೂ ಕೂಡ ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ಸಿಂಹಾಸನದ ಮೇಲೆ ಒಂದು ಎರಡು ಗಳಿಗೆ ಮೂರು ಗಳಿಗೆ ಕೂತ್ಕೋತಾರೆ ಅಷ್ಟೇ, ಆ ಪೂಜೆ ನಡೆಯೋ ಟೈಮಿಗೆ.
ಹ್ಞೂ ಚಿನ್ನದ ಅಂಬಾರಿ. ಹೌದು ಹೌದು.
ಅದ್ಮೇಲೆ ಅಲ್ಲಿ ಕೂದಲ ಕೈ ಮುಗಿದು ಅದನ್ನು ಒಂದು ಶಾಸ್ತ್ರದ ಪ್ರಕಾರ ಕೂತ್ಕೋತಾರೆ ಮಹಾರಾಜರು, ನಾವೆಲ್ಲ ನೋಡಿದಂಗೆ ಕೇಳ್ದಂಗೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆದರೆ ಸುತ್ತ ಚೇರ್ಗಳು ಹಾಕಿ ಜನ ಎಲ್ಲ ಕೂತಿರ್ತಾರೆ, ಮಧ್ಯದಲ್ಲಿ ಚಿನ್ನದ ಚೇರ್ ಮೇಲೆ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು ಕೂತ್ಕೋತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕೂತ್ಕೋಬೇಕಂದ್ರೆ ನಿಜವಾಗ್ಲೂ ಯೋಗದಲ್ಲಿರಬೇಕು.
ಹ್ಞೂ ಹ್ಞೂ
ನಮ್ಮ ರೈತಿ ಅಂತ ಕೂತ್ಕೊಳ್ಳೋಂಗಿಲ್ಲ, ಅದಕ್ಕಷ್ಟೇ ಮರ್ಯಾದೆ ಕೊಡಬೇಕು.
ಹ್ಞೂ ಹ್ಞೂ
ಕಂಡವ್ರ ಹೆಂಡ್ತಿನ ಕರ್ಕೊಂಬಂದು ನಾವು ಊಟ ಹಾಕಿ ತಾಂಬೂಲ ಕೊಟ್ಟು ಕಳಿಸ್ಬೇಕು ಅವ್ರ ಮನೆಗೆ. ಏ ಇಲ್ಲ ಮನೆ ಚೆನ್ನಾಗಿದೆ ಇಲ್ಲಿ ಇರು ಅಂತ ಹೆಂಗಾಗತ್ತೆ ಯೋಚನೆ ಮಾಡಿ.
ತಪ್ಪಾಗುತ್ತೆ. ಹ್ಞೂ
ನಾರಾಯಣನ ಹೆಂಡ್ತಿನ ಕರ್ಕೊಂಬಂದು ನಿಮ್ಮ ಮನೇಲಿ ಇಕ್ಕೊಂಡ್ರೆ ಬಿಡ್ತಾನ ಅವನು?
<laughs>
ಕೊಡ್ತಾನೆ ನಿಮ್ಗೆ ಇಂಜೆಕ್ಷನ್ನು.
ಹ್ಞೂ
ಲಕ್ಷ್ಮೀ ಸ್ವರೂಪ ಅಂದರೆ ಕೆ ಜಿಗಟ್ಟಲೆ ಚಿನ್ನ.
ಹ್ಞೂ ಹ್ಞೂ
ಮೊನ್ನೆ ಮೊನ್ನೆ ಒಂದು ಉದಾಹರಣೆ ನಾನು ನಾನು ಅಟೆಂಡ್ ಮಾಡಿದಂಥವು ಸರ್, ಇಪ್ಪತ್ತು ವರ್ಷದಿಂದ ಅವ್ರಿಗೆ ಚಿನ್ನನೇ ಆಗಿ ಬಂದಿಲ್ಲ ಸರ್,
ಹ್ಞೂ ಚಿನ್ನನೇ ತೊಗೊಳಂಗಿಲ್ಲ.
ಆಗ ಬಂದಿಲ್ಲ.
ಹಾಂ
ಆರ್ ಎಮ್ ಸಿ ಆರ್ಡಲ್ಲಿ ಒಳ್ಳೆ ಬಿಸ್ನೆಸ್ಸು.
ಹ್ಞೂ
ಚಿನ್ನ ಮೈಗೆ ಹಾಕಿದ್ರೆ ಐವತ್ತು ಲಕ್ಷ ಸಾಲಕ್ಕೆ ಬರ್ತಾರೆ
ಹ್ಞೂ <laughs> ಹ್ಞೂ
ಸರ್. ಅವ್ರ ಹೆಂಡತಿ ಮಾಂಗಲ್ಯನೂ ಅಡ ಇಕ್ಬಿಟ್ರು.
ಓಕೆ, ಅಂದರೆ ಚಿನ್ನ ಯಾರೂ ಮನೆಯಲ್ಲಿ ಯಾರೂ ಹಾಕಂಗಿಲ್ಲ.
ಚಿನ್ನ ಆಗ ಬರ್ತಾ ಇಲ್ಲ ಅದು. ಆಗ ಅದು ಏನು ಕೆಲವು ಸೃಷ್ಟಿ ಗೊತ್ತಿಲ್ಲ ನಮಗೆ.
ಹಾಂ ಹಾಂ
ಸುಮಾರು ಕಳ್ಕೊಂಡ್ರು, ಮನೆ ಮಠ ಗಿಟ ಎಲ್ಲ ಕಳ್ಕೊ, ಇವ್ರಿಗೆ ಗೊತ್ತಿಲ್ಲ ಹುಚ್ಚದು.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಬಂತ ಒಂದು ಹತ್ತು ಲಕ್ಷ ಬಂತ ಎಲ್ಲ ಮೊದಲು ನೋಡ್ತಿದ್ರಲ್ಲಪ್ಪ ಉಂಗುರಗಳು, ಹಾಕು ನಾಲ್ಕೈದು ಉಂಗುರ, ಏನೋ ಒಂದೆರಡು ಚೈನ್ ಹಾಕಿ ಗುಡ್ಡಿ ತೆಗೆದು ಬಿಡೋದು.
ಹ್ಞೂ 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 <laughs> ಹ್ಞೂ
ನೋಡಿ ಬೇಕಾದ್ರೆ ನೀವು ಈ ಕುತ್ತಿಗೆ ಒಳಗಡೆ ನಾಲ್ಕು ಐದು ಚೈನ್ಗಳು ಹಾಕಿ ಸ್ವಲ್ಪ ಚೈನ್ ಹಾಕಿದವರು ಆರು ತಿಂಗಳು ವರ್ಷದ ಮೇಲೆ ಅವರು ಒಂದು ಚೈನ್ ಹುಡ್ಕರು ಸಿಗಲ್ಲ
ಹ್ಞೂ ಸೊ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಅದೊಂದು ಬೇರೆ ಥರ ಡ್ಯಾಮೇಜಾ ಇಲ್ಲ ಏನು?
ಸರ್. ಎಲ್ಲ ಅಡ ಮಾಡಿಬಿಟ್ಟಿರ್ತಾರೆ,
ಹಾಂ, ಸಾಲಗಾರ ಆಗ್ತಾರೆ.
ಯಾವುದೋ ಬಂತು ದುಡ್ಡು ಹಾಕೋತಾರೆ.
ಹ್ಞೂ
ಒಂದು ನಾಲ್ಕು ತಿಂಗಳು ಮೂರು ತಿಂಗಳು ಕಣ್ಗಳು ದೃಷ್ಟಿ ಬೀಳ್ತಾ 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 ಇದು ತಗೊಂಡೋಗಿ ಅಡ ಮಡಗಿಸಿ ತಿರ್ಗಿ ವಾಪಸ್ ನನ್ನ ಜೀವಮಾನದಲ್ಲಿ ಬಿಡಿಸ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಸೊ ಆ ಥರ ಡ್ಯಾಮೇಜ್ ಆಗುತ್ತೆ.
ಯಾಕಂದರೆ ದೇವ್ರು ಕೊಡೋ ಶಾಪ.
ಹ್ಞೂ
ಲಕ್ಷ್ಮಿ ಅಂದ ತಕ್ಷಣ ಚಿನ್ನನೇ ನಮ್ಗೆ ಜ್ಞಾಪಕ ಬರೋದು. ಅದು ಮಹಾಲಕ್ಷ್ಮಿ, ನಾರಾಯಣನ ಒಂದು ಹೆಂಡತಿ. ಅರ್ಥ ಆಯ್ತಾ? ಎಷ್ಟೋ ಜನ ಇವತ್ತು ವರಮಹಾಲಕ್ಷ್ಮಿ ಜೋರಾಗಿ ಜೋಡಿಸ್ತಾ ಇದ್ರು. ಈಗ ನೋಡಿ ಯಾರ ಮೇಲೆ ಜೋಡಿಸಲ್ಲ, ಚಿಲ್ಲರೆ ಕಾಸಕ್ಕೆ ಇರ್ತಾರೆ. ಯಾಕಂದ್ರೆ ದುಡ್ಡು ಇಕ್ಕಿದ್ರೆ ಏನು ಮಾಡಿದ್ರೆ ಬಂದು ಕೂತ್ಕೊಳ್ತಕ್ಕಂಥ ಹೆಂಗಸರ ಕಣ್ಣು ಒಬ್ಬೊಬ್ರದ್ದು, ಓ ಏನು ಇಷ್ಟೊಂದು ದುಡ್ಡು ಇಕ್ಕವ್ರೆ, ಬುದ್ಧಿವಂತರು ಇಕ್ಕಲ್ಲ, ಚಿಲ್ಲರೆ ಕಾಸು ಇಕ್ಕಿರ್ತಾರೆ.
ಹೌದು,
ಯಾಕಂದರೆ ಲಕ್ಷ್ಮಿನ ಜೋಪಾನವಾಗಿ ನಾವು ಎತ್ತಿಡಬೇಕು. ಅದು ಎಷ್ಟು ಬೇಕು ಅಷ್ಟು, ಇನ್ನು ಮಿಕ್ಕಿದ ಪ್ರಾಪರ್ಟಿ ಮೇಲೆ ಹಾಕಿ ಯಾರು ಕೇಳಲ್ಲ. ಆದರೆ ಬೆಳ್ಳಿ ಅನ್ನೋದು ಪ್ರತಿಯೊಬ್ಬರಿಗೂ ಆಗಿ ಬರ್ತದೆ, ಇನ್ನು ವೃದ್ಧಿ ಮಾಡುತ್ತೆ ನಿಮಗೆ, ಹೌದು.
ಬೆಳೆಸುತ್ತೆ. ಹ್ಮ್ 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 ಚಿನ್ನಕ್ಕಿಂತ ಬೆಳ್ಳಿ ಹಾಕೋದು ಒಳ್ಳೇದು. ಮತ್ತೆ
ಬೆಳ್ಳಿ ಬೆಳ್ಳಿ ಹಾಕೊಂಡ್ರೆ ಅವ್ನು ಡಿಗ್ರೇಡು ನೋಡೋರ್ ಕಣ್ಣಲ್ಲಿ, ನನ್ನ ಮಗ ಯಾವುದೋ ಬೆಳ್ಳಿದ ಒಂದು ಚೈನ್ ಹಾಕೊಂಡು ಒಂದು ಹಂಗೆ ಅನ್ಕೊಳ್ಳಿ, ಪರವಾಗಿಲ್ಲ.
ಏನು
ಅದೇ ಇಷ್ಟಪ್ಪ ಚೈನ್ ಹಾಕಿದ್ರೆ, ಚಿನ್ನ ಹಾಕಿದ್ರೆ ಎಷ್ಟು ಮಡ್ಗೋ ನಮ್ಮ ಮನೇಲಿ ಗೊತ್ತಿಲ್ಲ ಅಂತಾರೆ,
ಕಾಣಿಸುತ್ತೆ. ಹೌದು
ಸರ್. ಇಲ್ಲಿವರೆಗೂ ಅವ್ರ ಕೈಲಿ ದುಡ್ಡು ನಿಂತಿಲ್ಲ, ಪುಟ್ಟಬಾಸಾಗಿ ಇರೋ ಮನೆ ಕಳ್ಕೊಂಡು ಅಟ್ಟು ಚಿನ್ನ ದುಡ್ಡು ಕಾಸು ಮಡ್ಕೊಂಡಿದ್ದಂಥ ವ್ಯಕ್ತಿ ಕಣ್ಣಲ್ಲಿ ನೀರು ಹಾಕಿ ನನಗೆ ನಿನ್ನೆ ಇಲ್ಲ ಮೊನ್ನೆ ಬೆಳಗ್ಗೆ, ಯಾವತ್ತೂ ಬೆಳಗ್ಗೆ ಏಳು ಗಂಟೆಗೆ ಹೋಗಲ್ಲ, ಯಾರೋ ಒಬ್ಬರು ಸ್ನೇಹಿತರು, ಗುರುಗಳೇ ಎಲ್ಲಿದ್ದೀರಾ, ಡೈಲಿ ಮನೇಲಿ ಕಾಫಿ ಕುಡಿತೀರಾ, ಬನ್ನಿ ಇಲ್ಲಿ ಉಡುಪಿಗೆ ಅಂತ ಅಂದ್ಬಿಟ್ಟು ಕರೆದ್ರು. ಅಲ್ಲಿ ಉಡುಪಿ ಗ್ರ್ಯಾಂಡ್ ಅಂತ ಇದೆ ನಮ್ಮ ಮನೆ, ಅಲ್ಲಿ ಹೋದೆ. ಕಾಫಿ ಆ ವ್ಯಕ್ತಿ ಕಣ್ಣು ಬಿದ್ದ.
ಓಕೆ
ಗುರುಗಳೇ ಬರೀ ನಿಮ್ಮ ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ, ನನ್ನ ಹತ್ರ ಇರೋದು ನೋಡಿ ಚಿಕ್ಕ ಫೋನು ಅಂತ. ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿದಂಥ ವ್ಯಕ್ತಿ ಈ ಕೀಪ್ ಕೀಪ್ ಫೋನ್ ಇಟ್ಕೊಂಡು ನನಗೆ ಹೊಟ್ಟೆ ಉರಿದೋಗ್ಬಿಡ್ತು.
ಅಯ್ಯೋ ಹ್ಞೂ ತುಂಬ ಲಾಸ್ ಆಗೋ.
ಕಾಫಿ ಕುಡಿದ ಮೇಲೆ ನೀವು ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ನಮ್ಮ ಮನೆ ತಾವ ಬಂದು, ಸರ್ ಮನೆಯಲ್ಲಿ ಬರ್ತೀನಿ ನಿಂದು ಇಂಥ ಜಾಗ, ದಯವಿಟ್ಟು ಬರ್ತೀನಿ ಸ್ವಾಮಿ ಅಂತ ಅವ್ನು ಹೇಳ್ತಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ತಿದೆ, ಏನೇನು ಅನುಭವಿಸಿದ್ದೀನಿ.
ಹ್ಞೂ ಹ್ಞೂ
ಚಿನ್ನ ಕಳ್ತನ ಆಯಿತು, ಚಿನ್ನ ಮಾರ್ಕೊಂಡ್ರು, ಲಕ್ಷ ಸರ್ ಡೈಲಿ ಒಂದೂವರೆ ಲಕ್ಷ ಬಿಸ್ನೆಸ್ಸು. ಅಂಥವ್ರು ಬೀದಿಗೆ ಬಂದ್ಬಿಟ್ರು.
ಹ್ಞೂ ಹ್ಞೂ
ಅದಕ್ಕೆ ಚಿನ್ನ ಹಾಕ್ಕೊಂಡು ಯಾರು ಶೋ ಕೊಡಬಾರ್ದು, ಅದು ಒಂದು ಸೀಮಿತ, ಒಂದು ಹಬ್ಬಕ್ಕೆ ಹಾಕೋತಾರೆ, ಇಲ್ಲ ಒಂದು ಮದುವೆಗೆ ಹಾಕೋತಾರೆ, ಏನೋ ಒಂದು ನಾವು ಒಂದು ಕ ಒಂದು ಕಳೆ ಕಟ್ಟೋದಕ್ಕೆ ಎಷ್ಟು ಹಾಕೋಬೇಕು ಅಷ್ಟೇ ಹಾಕೋಬೇಕು.
ಹಾಂ ಹ್ಞೂ
ಚಿನ್ನ ಇದ್ದಷ್ಟು ಮನುಷ್ಯನ ತೊಂದರೆ ಅನ್ನೋದಕ್ಕೆ ನೋಡಿ,
ಹ್ಞೂ
ಎರಡು ಕೇಸ್ಗಳು ರಿಪೀಟು, ಎರಡು ಕೇಸ್ಗಳು ರಿಪೀಟು ಅಂದರೆ ನಾನು ಹೆಸರುಗಳು ಹೇಳಲ್ಲ, ನಾನು ಹೆಸರುಗಳು ಹೇಳಲ್ಲ.
ಹ್ಞೂ
ಪದೇ ಪದೇ ಜೈಲ್ಗೆ ಹೋಗ್ತಾರೆ, ಕೋಟಿಗಟ್ಟಲೆ ಆಸ್ತಿ, ಕೋಟಿಗಟ್ಟಲೆ ಎಲ್ಲ ಐತೆ, ಇದ್ದರೂ ಕೂಡ ಬಂದರು ಹೋದರು, ಬಂದರು ಹೋದರು. ಆದರೆ ನಾನು ಯಾಕೆ ಹಿಂಗೆ ಹೋಗ್ತಾ ಅಂತ ತಿಳ್ಕೊಳ್ಳೋ ಶಕ್ತಿ ಮಾತ್ರ ಮಾಡಲಿಲ್ಲ.
ಸುಮಾರು ಕಡೆ ಅವರು ಪ್ರಯತ್ನ ಪಟ್ಟರು, ಸರಿಯಾಗಿ ಯಾರೂ ಗೈಡ್ ಮಾಡಿಲ್ವಾ
ಸರ್? ಟೈಮ್ ಬರಬೇಕು, ನಿಮ್ಮ ಟೈಮ್ ಭಗವಂತನೂ ಕಾಯ್ತಾನೆ.
ಹ್ಞೂ
ಟ್ರೈ ಮಾಡಿದೆ ಸರ್. ದೇವಸ್ಥಾನದ ಮುಂದೆ ಹೋಗಿ ದೇವಸ್ಥಾನದ ಅರ್ಚಕ ಹನ್ನೆರಡು ವರ್ಷ ಪೂಜೆ ಮಾಡಿದವನು ನನ್ನ ಹತ್ರ ಬಂದವನು ಹೆಂಡತಿ ರೆಡಿ ಮಾಡಿಸ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಗಂಟೆ ಪ್ರತಿದಿನ ಅವ್ರ ಮನೇಲಿ ಹೋಮ ನಡೀತಿದೆ. ಅವ್ರ ಹೆಂಡತಿಗೆ ಯಾಕೆ ಒಳ್ಳೇದಾಗಬಾರ್ದು
ಹ್ಮ್
ಅಂತಂದ್ರೆ ಸಾಮಾನ್ಯ ಮನುಷ್ಯ ದುಡ್ಡು ಕೋಟಿಗಟ್ಟಲೆ ಇದ್ಬಿಟ್ರೆ ಅವ್ನಿಗೆ ಹೆಂಗೆ ಒಳ್ಳೇದಾಗುತ್ತೆ?
ಹ್ಮ್ ಹ್ಮ್
ಅದೇ ರೀತಿ ಪಟ್ಟೊಂದ್ಸರಿ ಮನೆ ರೈಡ್ ಆಯಿತು ಮೊನ್ನೆ. ಇದ್ರೊಳಗಡೆ ಅದ್ಯಾರಾದ್ರು ಕೆಸಿನೋ ನಡೆಸ್ತಾ ಇದ್ದಾರಂತ ಟಿ ವಿಲಿ ನೋಡಿದೆ. ಪಟ್ಟೊಂದ್ಸರಿ ರೈಡ್ ಆಯಿತು, ಒಂದಷ್ಟು ದುಡ್ಡು ಎತ್ಕೊಂಡು ಹೋದ್ರು.
ಹಾಂ
ಮತ್ತೆ ಸೇಮ್ ರೈಡ್ ಆಯಿತು, ಹನ್ನೆರಡು ಕೋಟಿ ಸಿಕ್ತು. ಹಾಂ, ಪದೇ ಪದೇ ರಿಪೀಟ್ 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 ಆಗ್ತಾ ಇರ್ಬೇಕಾದ್ರೆ ಅವ್ರಿಗೆ ದುಡ್ಡು ಮಾಡ್ತಕ್ಕಂಥ ಚಟ, ಗುಡ್ಡೆ ಹಾಕ್ತಕ್ಕಂಥ ಚಟ, ಇವ್ರಿಗೆ ಹೊತ್ಕೊಂಡು ಹೋಗುವಂಥ ಚಟ.
ಹ್ಮ್
ಆದರೆ ನನಗೆ ಯಾಕೆ ಹಿಂಗೆ ಆಗ್ತೈತೆ ಅಂತ ಆ ವ್ಯಕ್ತಿನ ತಿರುಗಿ ನೋಡ್ಕೊಳ್ಳೋಕ್ಕೂ ದೇವ್ರು ಕೊಟ್ಟಿಲ್ಲ ಟೈಮು,
ಸಿಕ್ಕಿಲ್ಲ.
ನಾವು ಬಿಳಿ ಬಟ್ಟೆ ಹಾಕಿ ನಾವು ರಾಜಕೀಯದಲ್ಲಿ ಒಳ್ಳೆ ಹೆಸರು ಮಾಡಿದ್ದೀವಿ, ದುಡ್ಡು ಮಾಡಿದ್ದೀವಿ ಅಂದ ತಕ್ಷಣ ನಾವೇನು ದೇವ್ರಿಗೆ ವರಪ್ರಸ ವರಪುತ್ರ ಅಂತ ತಿಳ್ಕೊಬಾರ್ದು.
ಹ್ಮ್
ಎಲ್ಲೋ ಒಂದು ಕಡೆ ನಂಗೆ ಡ್ಯಾಮೇಜ್ ಆಗುತ್ತೆ, ಎಲ್ಲೋ ಅವರು ಪ್ರತಿದಿನ ಅವ್ರ ಮನಸ್ಸಲ್ಲಿ ಇದು ಗೋಚರ ಆಗ್ತಾನೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ಅವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಬಿಡಿ, ಅವ್ರು ರೆಡಿಯಾಗಿ ಅವ್ರ ಕೆಲಸ ಅವರದ್ದು.
ಹ್ಮ್
ಆದರೆ ಮತ್ತೆ ರೆಡಿ ಆಯಿತು.
ಹ್ಮ್
ನಿಧಿ ಒಂದೇ ಜಾಗ ಇರೋಕ್ಕೆ ಭಗವಂತ ಬಿಡಲ್ಲ.
ಹ್ಮ್
ನಿಧಿಯಲ್ಲಿ khajane ಭಂಡಾರ ಇರ್ತದೆ. ಆ ಜಾಗದಲ್ಲಿ ಆ ಜಾಗದಲ್ಲಿ ಯಾವಾಗಲೂ ಆತ್ಮಗಳ ಕಾವಲಿರ್ತದೆ.
ಹ್ಮ್ ಹ್ಮ್
ಅಂದರೆ ಬೇರೆ ಆತ್ಮಗಳು ಬಂದು ಕಾಯೋದು ರೇರ್.
ಹ್ಮ್
ಅಲ್ಲಿ ಇಕ್ಕದಂಥವ್ರೆ ನೂರಾರು ವರ್ಷ ಅದು ಮುಕ್ತಿಗೂ ಹೋಗದಂಗೆ ಸಾಯ್ತಾರೆ ಅಲ್ಲಿ.
ಸೊ
ನನ್ನ ದುಡ್ಡಿದು, ನನ್ನ ದುಡ್ಡು.
ಓಕೆ
ಯಾಕೆ ಒಬ್ಬ ನಿಧಿ ತಜ್ಞ, ನಿಧಿ ತೆಗಿತಕ್ಕಂಥ ಒಬ್ಬ ವ್ಯಕ್ತಿ
ಹಾಂ ಹ್ಮ್
ಎಷ್ಟೋ ಟನ್ನು ಎಷ್ಟೋ ಎತ್ತಂತ ಗೊತ್ತ ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳಿಲ್ಲ ಕರೆಕ್ಟಾಗಿ. ಅವರೆಲ್ಲ ಒಂದು ಕಡೆ ಕೈ ಹಾಕಿದ್ರು, ಅವ್ರಿಗೆ ಈ ಥರ ತೊಂದರೆ ಆಯಿತು.
ಹ್ಮ್
ಅದರಲ್ಲಿ ಸಬ್ಸಿಡೆಂಟ್ ಮಾಡಿಕೊಂಡ್ರು. ಆರು ತಿಂಗಳಿಗೆ ತೆಗೆದಂಥ ವ್ಯಕ್ತಿ ಮಂತ್ರವಾದಿ ಆಕ್ಸಿಡೆಂಟ್ ಆಗಿ ಬಿದ್ದ ಒಂದು ವರ್ಷ ಕೋಮಾ ಸ್ಟೇಜ್, ಕಣ್ಣು ಕಾಣಿಸ್ತಾ ಇಲ್ಲ, ಹಿಂಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಈ ಕೈ ಬಲಗಡೆ ಕೈ ಹಿಂಗೆತ್ತಿ ಕಾಫಿ ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಇಪ್ಪತ್ನಾಲ್ಕು ಗಂಟೆಲಿ ನಾನು ರೆಡಿ ಮಾಡಿಕೊಂಡೆ, ಇನ್ನೂ ಬದುಕಿದ್ದಾನೆ ಮನುಷ್ಯ. ಅವನು ಹೋಗಿ ನಿಂತ್ಕೊಂಡ್ರೆ ನಿಧಿ ಮೇಲೆ ಬಾಡಿ ಶೇಕ್ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತಡಿ ಆಳದಲ್ಲಿರೋ ನಿಧಿನ ಕಂಡುಹಿಡಿದಿದ್ದ ಆ ವ್ಯಕ್ತಿ.
ಸೂಪರ್, ಏನೋ ಒಂದು ಶಕ್ತಿ ಇದೆ ಅವರಲ್ಲಿ.
ಸರ್, ಶಕ್ತಿ ಸಂಪಾದನೆ ಮಾಡಿದಂಥ ಒಂದು ಆತ್ಮಶಕ್ತಿನೇ ಅವರು ವಶೀಕರಣ ಮಾಡಿಕೊಂಡು ಅದು ತೋರಿಸ್ತದೆ, ಅದು ನಿಧಿ ತೋರಿಸ್ತದೆ.
ಹ್ಮ್ ಹ್ಮ್
ಆದರೆ ಅವರು ಸಿದ್ಧಿ ಮಾಡ್ಕೋಬೇಕಾದ್ರೆ ಯಾವ ರೀತಿ ಅದನ್ನು ಪ್ರಯೋಗ ಮಾಡಿ, ನೀವು ಇಂಥ ಕೆಲಸಕ್ಕೆ ಅಂತಲೇ ಯೂಸ್ ಮಾಡ್ತೀನಿ,
ಹ್ಞೂ
ಅಂದಾಗ ಅದು ಅಂಥ ಕೆಲಸಕ್ಕೆ ಸೀಮಿತ. ನಾನೀಗ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಆತ್ಮದ ಜೊತೆ ಮಾತಾಡಿದ್ದೀನಿ, ಜಗಳ ಮಾಡಿದ್ದೀನಿ, ಹೊಡೆದಿದ್ದೀನಿ.
ಹ್ಞೂ ಹ್ಞೂ
ಆದರೆ ನನ್ನ ಮಗಳ ನಾಲ್ಕು ಕಣ್ಣಿನೂ ತೋರಿಸಲ್ಲ, ತೋರಿಸಲ್ಲ ಸರ್.
ತೋರಿಸಲ್ಲ
ಅದೆಲ್ಲ ತೋರಿಸೋದು ನಾನು ನಿಮ್ಮ ಹತ್ರ ಬಂದು ಕೂತ್ಕೊಳ್ತೀನಿ.
ಏನಕ್ಕೆ ಇವೆಲ್ಲ ಅಂತ. ಹಾಂ, ಸೊ ಕೆಲವೊಂದು ತೋರಿಸೋದಿಲ್ಲ.
ಯೋಚನೆ ಮಾಡಿ, ನನಗೆ ಅಲ್ಲಿಂದ ಏನೋ ಅನುಕೂಲ ಆಗಿದ್ರೆ ಯಾಕೆ ಬೇಕು ಸರ್ ನಮಗೆ ನೆಮ್ಮದಿಯಾಗಿ ಮನೇಲಿರೋಣ.
ಹ್ಞೂ ರಿಸ್ಕು. ಹ್ಞೂ ಕರೆಕ್ಟ್.
ಅವು ನಮ್ಗೆ ಒಳ್ಳೇದು ಮಾಡೋಕ್ಕೆ ನಮಗೂ ಸಪೋರ್ಟ್ ಮಾಡ್ತವೆ.
ಹ್ಞೂ
ನಾಲ್ಕು ಜನಕ್ಕೆ ಒಳ್ಳೇದಾಗ್ತದೆ, ಅದು ನನಗೆ ನಿಧಿಗಿಂತ ಜಾಸ್ತಿ ಕೋಟಿ ಸಮಾನ ನನಗೆ, ಸಾಕು ನನಗೆ.
ಆಶೀರ್ವಾದ, ಜನಗಳು ತೃಪ್ತಿಯಿಂದ ಒಳ್ಳೆಯದಾಗಲಿ ಗುರುಗಳು ಅಂತ.
ಈಗ ನೂರು ಕೋಟಿ ಸಂಪಾದನೆ ಹಿಂದೆ ಮಾಡ್ತೀನಿ, ಇವನು ಹೆಂಗೆ ಕೋಟಿ ಸಂಪಾದನೆ ಮಾಡೋದು ಅಂತ ಅಂದ್ಬಿಟ್ಟು ರೈಡ್ ಮಾಡ್ತಾರೆ, ಎತ್ಕೊಂಡು ಹೋಗ್ತಾರೆ.
ಹೌದು, ಹಾಂ,
ಯಾಕೆ ಬೇಕು?
ರಿಸ್ಕೆ.
ನಾನು ಕೂಡಾಕಿ ಇನ್ನೊಬ್ಬನ ಕೈಲಿ ಕೊಟ್ಕೊಳ್ಳೋದು ಏನಕ್ಕೆ ಬೇಕು? ನಮ್ಮ ಹೆಂಡತಿ ಮಕ್ಕಳು ಟೈಮ್ ಸರಿ ಊಟ ಮಾಡಿಕೊಂಡು ನಾವು ಬದುಕಿದೀವ, ಸಾಕು, ಅಷ್ಟಕ್ಕೆ ತೃಪ್ತಿ ಪಡಬೇಕು.
ಹ್ಞೂ ಹ್ಞೂ ಹ್ಞೂ
ನೂರಾರು ಕೋಟಿ ಜೋಡಿಸ್ಬೇಕು, ಕಂತೆ ಕಂತೆ ರೂಮಲ್ಲಿ ತುಂಬಬೇಕು ನಿಧಿ, ಅಲ್ಲಿ ಕಣ್ಣಾಗ್ತವೆ ಕೆಟ್ಟ ಆತ್ಮಗಳು.
ಹ್ಞೂ ಹ್ಞೂ
ನೀವು ಎಂಥ ಕ್ವಶನ್ ಕೇಳಿದ್ದೀರ ಅಂದರೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು.
ಹ್ಞೂ
ನನ್ನ ಮನೇಲಿ ನನ್ನ ಮನೇಲಿ ಒಂದು ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಇಟ್ಟಿದ್ದೆ ನಾನು ನನ್ನ ಡೇ ಇದ್ರೊಳಗಡೆ, ಹನ್ನೆರಡು ಸಾವಿರ.
ಹ್ಞೂ ಓಕೆ.
ಸರ್ ನೀವು ನಂಬಲ್ಲ, ನಮ್ಮ ಹೆಂಗಸರು ಒಂದು ರೂಪಾಯಿ ಇದ್ರೂ ಕೂಡ ಬ್ಯಾಂಡ್ ಜೋಬಲ್ಲಿ ಬಿಡಲ್ಲ, ಬೆಳಗ್ಗೆ ಮರ್ತ್ಬಿಟ್ಟು ಬಂದು ಬಿಟ್ಟಿದ್ರು ಎತ್ಬಿಟ್ಟಿರ್ತಾರೆ.
ಹಾಂ. ಹ್ಞೂ ಹ್ಞೂ
ನನ್ನ ಡ್ರಾಯರಲ್ಲಿ ಇಕ್ಕಿದ್ದೆ.
ಹ್ಞೂ
ನನ್ನ ಮನೆ ಒಳಗಡೆ ಒಂದು ಕೆಟ್ಟ ಆತ್ಮ ಸುಮಾರು ದಿವಸದಿಂದ ವಂಚಾಗ್ತಾ ಇತ್ತು.
ಹ್ಞೂ ಸೊ ಓಕೆ, ನಿಮ್ಮ ಮನೆಯಲ್ಲೇ?
ಸತ್ ಸತ್ಯವಾಗ್ಲು ಇದು ರಿಯಲ್ ನಡೆದಿದೆ, ನಾನು ಸುಳ್ಳಂತೂ ನನ್ನ ಜೀವಮಾನದಲ್ಲಿ ಹೇಳಲ್ಲ.
Okay okay sir.
ಬೆಳಗ್ಗೆ ಆರು ಗಂಟೆಗೆ ಆ ಬಿ ಬಿ ಎಂ ಪಿಲಿ ಕೆಲಸ ಮಾಡೋರು ಬರ್ತಾರೆ, ಮನೆ ಎಲ್ಲ ಕ್ಲೀನ್ ಮಾಡ್ತಾರೆ ಮಾಡ್ತಾರೆ.
ಹ್ಞೂ
ನಮ್ಮ ಮನೆ ಹಿಂಭಾಗದಲ್ಲಿ ಪ್ಯಾಸೇಜ್ ಇದೆ, ಕಾಂಪೌಂಡ್ ಹಾಕ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಬೆಳಗ್ಗೆ ನಮ್ಮ ಹೆಂಗಸ್ರು ಎದ್ದ ತಕ್ಷಣ ತುಳಸಿ ಗಿಡ ಕೈ ಮೂಡಿ ತಿರ್ಗವ್ರೆ, ಆ ಪ್ಯಾಸೇಜಲ್ಲಿ
ಹ್ಞೂ ಹ್ಞೂ
ಐನೂರು ಐನೂರು ರೂಪಾಯಿ ನೋಟು ಮಡಚ್ಬಿಟ್ಟು ಹಿಂಗೆ ಎರಡು ಮೂರು ಬಿದ್ದಿದೆ ಅಲ್ಲಿ.
ಹ್ಞೂ
ಹೆಂಗೆ ಮಡಚಿದೆ ಅಂದರೆ ನಾವು ಮಡ್ಚೋಕ್ಕೂ ಆಗಲ್ಲ ಸರ್, ಕಂಪ್ಲೀಟ್ ಹಿಂಗೆ ಮಡಚ್ಬಿಟ್ಟು ಗುಡ್ಡೆ ಬಿದ್ದಂಗೆ ಬಿದ್ದಿದೆ.
ಹಾಂ ಹಾಂ ಪೇಪರ್ ನೋಡ್ಕೊಂಡು.
ಇವ್ರು ಎತ್ಕೊಂಬಂದರು, ಎತ್ಕೊಂಬಂದು ರೀ ರೀ ಇದು ನೋಡಿ ಅಲ್ಲಿ ಪ್ಯಾಸೇಜಲ್ಲಿ ಬಿದ್ದಿದ್ದು, ನೀವೇನಾದ್ರು ಹಿಂದಕ್ಕೆ ಹೋಗಿದ್ದೀರಾ?
ಹ್ಞೂ ಹ್ಞೂ
ಹಿಂದಕ್ಕೆ ಹೋದ್ರೂ ಈ ಥರ ಯಾವನ್ ಮಾಡ್ತಾನೆ?
ಯಾರು ದುಡ್ಡಿಗೆ ಹಂಗೆ ಮಾಡೋದಿಲ್ಲ, ಯಾರೂ ಮನುಷ್ಯರು ಮಾಡಲ್ಲ.
ನಮ್ಮ ಹೆಂಗಸರು ಅವ್ರ ಅಪ್ರಾಣೆ ಎತ್ಕೊಡಲ್ಲ ಅಂಥದ್ರಲ್ಲಿ ಅವರು ಭಯ ಬಿದ್ದು ತಂದು ತೋರಿಸ್ಬಿಟ್ರು.
ಹ್ಞೂ ಹ್ಞೂ ಓಕೆ.
ಒಂದಾಯ್ತಾ, ಸರಿ ಆಯಿತು ಕೊಡೋಮ ಅಂತ ಎತ್ತಿ ಮುಡಿಚಿ ಎತ್ತಿ ಇಕ್ಕಿದೆ.
ಹಾಂ. ಹ್ಞೂ
ಇನ್ನೊಂದು ದಿನ ನಾಲ್ಕು ಸಾವಿರ ರೂಪಾಯಿ ನನ್ನ ಜೋಬಲ್ಲಿದೆ, ಜೊತೆಲಿ ಬಾಬಾ ಅವ್ರ ಫೋಟೋ ಇದೆ.
ಹ್ಞೂ
ರಾತ್ರಿ ಹತ್ತು ಗಂಟೆಗೆ ಬಂದಾಗ ಅದೇನೋ ಕೋ ಇನ್ಸಿಡೆಂಟ್ ಅಂದ್ಕೊಳ್ಳಿ, ತೆಗಿಯೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ
ನಮ್ಮ ಮನೆ ಹೊಸ್ಲತ್ರನೇ ನಾಲ್ಕು ಸಾವಿರ ಪ್ಲಸ್ ಬಾಬನ್ ಫೋಟೋ ಬಿದ್ದಿದೆ.
ಹ್ಞೂ
ನಮ್ಮ ಹೆಂಗಸರು ಅವತ್ತು ಬಚಾವು, ಅದನ್ನ ಎತ್ಕೊಂಬರ್ರಿ, ಬಾಬನ್ ಫೋಟೋ ಇತ್ತು ಅದಕ್ಕೆ ವಾಪಸ್ ಕೊಡ್ತಾ ಇದ್ದಿಲ್ಲ, ಕೊಡಲ್ಲ ಅಂತ.
ಓಕೆ. <laughs>
ಅದು ಹೆಂಗೆ ಬೀಳ್ತು, ಹೆಂಗೆ ಜೋಬಿಂದ ಈಚೆಗೆ ಬಂತು?
ಹಾಂ, ಜೋಬಿಂದ ಓಕೆ
ಇದು ಅದೇ ನೆಗೆಟಿವ್ ಕೆಲಸ.
ಓಕೆ ಓಕೆ
ನನ್ನ ದುಡ್ಡನ್ನ ರೋಡಲ್ಲಿ ಎಲ್ಲೋ ಬೀಳಿಸ್ಬೇಕಂತ ಟ್ರೈ ಮಾಡೋದೆ, ನಾನು ಇಳಿದಿಲ್ಲ, ಮನೆಗೆ ಬಂದಿದ್ದೀನಿ, ಅಲ್ಲಿ ಕಿತ್ಕೊಂಡಿದ್ದೆ.
ಹ್ಞೂ ಹ್ಞೂ <laughs> ಮನೆ ಹತ್ರ ಬಿದ್ದಿದೆ.
ಸೆಕೆಂಡ್ ಆಯಿತು,
ಹ್ಞೂ
ಚೆಕ್ ಮಾಡಿದೆ, ಎಲ್ಲೂ ಕಣ್ಣು ಬೀಳಲಿಲ್ಲ.
ಹ್ಞೂ
ನೋಡೋಣ ಅಂದ್ಬಿಟ್ಟು ಸುಮ್ಮನೆ. ನಾನು ಯಾವಾಗಲೂ ಪೂಜೆ ಕೂತ್ಕೊಳ್ಳೋ ಜಾಗ, ಅಲ್ಲಿ ಒಂದಿನ ಎಂಟು ನೋಟು ಐನೂರು ರೂಪಾಯಿದು ಎಲ್ಲ ಮುಡ್ಚಿ, ಸೇಮ್ ಮೆಥಡ್ ಮುಡ್ಚಿ ಆ ರೂಮಲ್ಲಿ ಅಲ್ಲಲ್ಲಲ್ಲಿ ಬಿದ್ದೈತಿ.
ಹ್ಞೂ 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 ಅದೇ ಥರ
ಬೆಳಗ್ಗೆ ಇವರು ಎದ್ದು ರೂಮೆಲ್ಲ ಕ್ಲೀನ್ ಮಾಡ್ತಾರಲ್ಲ, ರೀ ಇದೇನು ರೀ ಇದು ಅಂತ ಅಂದ್ಬಿಟ್ಟು ನನಗೆ ಅವತ್ತು ಇವತ್ತು ಸಿಕ್ಕೇ ಸಿಗ್ತಾರಂತ ಬಿಡಲಿಲ್ಲ.
ಹ್ಞೂ ಹ್ಞೂ
ಅವತ್ತು ಸ್ನಾನಕ್ಕೆ ಹೋಗ್ಬಿಟ್ಟು ಬಂದು ಸ್ಕ್ಯಾನಿಂಗ್ಗೆ ಸಮಾಧಿಗೆ ಹೋಗ್ಬಿಟ್ಟು ಇದಕ್ಕೋಸ್ಕರನೇ
ಹ್ಞೂ
ಒಂದು ಹೆಂಗಸು ನಾನು ತೆಗಿತಕ್ಕಂಥ ಡ್ರಾಯರು ವಾರ್ಡ್ರೂಬ್ ಬಟ್ಟೆಗಳಿದೆ, ಕೆಳಗಡೆ ಡ್ರಾಯರ್ ಇದೆ, ಅಲ್ಲಿ ಮೂಲೆಯಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅಲ್ಲಿ ಬಂದು ಅಲ್ಲಿ ಕೂತಿರ್ತಾಳೆ, ಡೋರ್ ಕ್ಲೋಸ್ ಮಾಡಿರ್ತೀನಿ, ನಾನು ಬೀಗ ಹಾಕ್ತೀನಿ.
ಓಕೆ.
ಮನೆಯೆಲ್ಲ ಹುಡುಕ್ತಾ ಇದ್ದೀನಿ, ಸಿಕ್ಕಿಲ್ಲ.
ಒಳಗಿದ್ದಾರೆ. ಹ್ಞೂ
ನಾನು ದುಡ್ಡು ಅಲ್ಲಿ ತೆಗಿಬೇಕಾದ್ರೆ ಇಡಬೇಕಾದ್ರೆ ಮಾಡ್ಬೇಕಾದ್ರೆ ನೋಡ್ಕೊಂಡಿದ್ಲು, ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಎತ್ತೆತ್ತು ಬಿಸಾಕ್ಬೇಕು ಇವನ್ ದುಡ್ಡು.
ಹ್ಞೂ <laughs> ಹ್ಞೂ
ಕೊನೆಗೆ ಸಮಾಧಿಗೆ ಹೋಗಿ ರಾತ್ರಿ ಹನ್ನೊಂದು ಗಂಟೆಗೆ ಸ್ಕ್ಯಾನಿಂಗ್ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಬೆಳಗಿನ ಜಾವ ಎರಡು ಗಂಟೆ ನಲ್ವತ್ತು ನಿಮಿಷದಲ್ಲಿ ಇವಳು ದುಡ್ಡು ತಂಡಿ ಇಲ್ಲಿಂದ ದುಡ್ಡು ಎತ್ಕೊಂಡೋಗಿ ಅಲ್ಲಿ ಹಾಕ್ತಾವಳೆ.
ಹ್ಞೂ ಓಕೆ, ಎತ್ಕೊಂಡು ಡ್ರಾಯರ್ ನೀವೇನು ಇಟ್ಟಿದ್ದೀರ ಆ ಜಾಗದಿಂದ ಎತ್ಕೊಂಡು ಹೋಗ್ತಾರೆ.
ಎತ್ಕೊಂಡೋಗು ಸರ್, ಬೀಗ ಹಾಕಿ ಎತ್ಕೊಂಡೋಗಿ. ನಾನು ಎ ಸಿ ಪಿ ಅವ್ರದ್ದೊಂದು ಎಪಿಸೋಡ್ ಮಾಡಿದ್ದೀನಲ್ಲ,
ಲಾಸ್ಟ್ ಒಂದು ಸರಿ ಮಾತಾಡಿದ್ದೀರ.
ಬೀರು ಜೋಬಲ್ಲಿದ್ರು ಕೂಡ ಎತ್ಕೊಂಡು ಹೋಗ್ತೀವಿ.
ಹೌದು. ಹ್ಞೂ
ಕೊನೆಗೆ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು ನನಗೆ.
ಹ್ಞೂ
ಅವಳನ್ನ ಹಿಡಿದಾಕದ ಮೇಲೆ ಅದು ನೆಮ್ಮದಿ ಆಯಿತು.
ಹ್ಞೂ ಸೊ ಇದೊಂಥರ ಡಿಫ್ರೆಂಟ್ ಅಲ್ಲ ಸರ್, ಯಾಕಂದರೆ ದುಡ್ಡಿಗೆ ಸಂಬಂಧಪಟ್ಟಂತೆ ಆತ್ಮಗಳು ಹಿಂಗೆ ಮಾಡಿದ್ರೆ
ಸರ್ ಸರ್ ಆತ್ಮಗಳು ಈಗ ಅವರು ಸಾವಿರಾರು ಕೋಟಿ ಜೋಡಿಸಿರ್ಬೇಕಾದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅವರು ಅವ್ರ ಮನೇಲಿ ಇರ್ತವೆ,
ಹ್ಞೂ ಆ ದುಡ್ಡಿನ ಮೇಲೆ ಕಣ್ಣು ಹಾಕಿರ್ತವೆ.
ಅವು ತೋರಿಸ್ತವೆ. ಈ ಇಷ್ಟು ದುಡ್ಡು ಎತ್ಕೊಂಡು ಹೋಗ್ಬೇಕಾದ್ರೆ ಯಾರು ಎತ್ಕೊಂಡು ಹೋಗ್ತಾರೆ?
ಹ್ಞೂ ಸೊ ಹಂಗಾಗಿ ಅದನ್ನು ಯಾರಾದರೂ ಇವಾಗೇನು ರೈಡ್ ಮಾಡ್ತಾರೆ, ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಅವ್ರ ಗಮನಕ್ಕೆ ಸೂಚನೆ ಕೊಡ್ತಾರೆ, ಅವ್ರು ಬಂದು ಇಲ್ಲಿ ರೈಡ್ ಮಾಡಬೇಕು, ಹ್ಞೂ
ಅವು ಎತ್ಕೊಂಡೋಗಿ ರೈಡ್ ಮಾಡಬೇಕು. ಅದೇ ರೀತಿ ನಿಧಿಯಾಗಿ ಬೇಕಾದ್ರೆ ಪೊಲೀಸ್ನವ್ರಿಗೆ ಹೇಳ್ಕೊಡ್ತವೆ.
ಹ್ಞೂ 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 ಎಚ್ಚರಿಸ್ತವೆ.
ಅದಕ್ಕೆ ಎಷ್ಟೋ ಜನ ನಿಧಿಗಳ್ರುಗಳ್ನ ಇವ್ರು ಹಿಡಿತಾ ಇರ್ತಾರೆ.
ಹ್ಞೂ ಹ್ಞೂ
ನಿಧಿಗೆ ಬೇಕಾದ್ರೆ ಎಲ್ಲ ಕೆಲಸ ಅವರು ಇನ್ನೇನು ಎತ್ಕೋಬೇಕು ಅನ್ನೋ ಟೈಮಲ್ಲಿ ತಗ್ಲಾಕಿಸ್ತವೆ.
ಹ್ಞೂ
ಯಾರಿಗೋ ಒಬ್ಬನ ಮೆಸೇಜ್ ಕೊಡ್ತವೆ, ಯಾರಿಗೋ ಒಬ್ಬನ ಮೈಂಡ್ನ ಡೈವರ್ಟ್ ಮಾಡಿ ಕರ್ಕೊಂಡೋಗಿ ಬಿಡ್ತಾವಲ್ಲಿ.
ಹ್ಞೂ ಹ್ಞೂ
ದೂರದಲ್ಲಿ ನಿಂತ್ಕೊಂಡು ನೋಡ್ತಾನೆ, ಇಲ್ಲೇನೋ ಆಗಿತ್ತು ಅಂತ ಅವನೋಗಿ ಇನ್ನೊಬ್ರು ಕಂಪ್ಲೇಂಟ್ ಕೊಡ್ತಾನೆ.
ಹ್ಞೂ ಸೊ ಇವೆಲ್ಲ ಆತ್ಮ.
ಅದಕ್ಕೆ ಚಿನ್ನ ಬೆಳ್ಳಿ ಅನ್ನೋದು ನೀವು ಚಿನ್ನದ ಮೇಲೆ ಯಾವಾಗ ನಾವು ಹಾಕ್ಕೊಂಡ್ರೆ ಅದು ಒಂದು ಸರಿ ಎರಡು ಸರಿ ನಮ್ಮ ಕೈ ಮಾರಿಸಿದಾಗ ಅದ್ರ ಕಡೆ ನಾವು ಜ್ಞಾನ ಕಮ್ಮಿ ಮಾಡಬೇಕು.
ಹ್ಞೂ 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 ಸೊ ಇದು ಅಲರ್ಟ್ ಇರ್ಬೇಕು ನಾವು, ತುಂಬ ಚಿನ್ನದ ಮೇಲೆ ಆಸೆ.
ನೀವು ಬೆಳ್ಳಿ ಏನಾದರೂ ಹಾಕಿ ಮೈನಲ್ಲಿ, ಬೆಳ್ಳಿ ಮೇಲೆ ಯಾರು ಏ ಎಲ್ಲ ಎತ್ಕೊಂಡೋದ್ರೆ ಏನು ಸಿಗಲ್ಲ, ಯಾರಿಗೆ ಬೇಕಾದ್ರು
ಹ್ಞೂ ಕಡಿಮೆ ರೇಟು. ಹ್ಞೂ ಸೊ ಹೀಗಾಗಿ ಚಿನ್ನ ಬಂದು ಭೂಮಿಯಲ್ಲಾದರೂ ಇರಲಿ, ಇಲ್ಲ ಮನೆಯಲ್ಲಾದರೂ ಇರಲಿ, ಅದರ ಮೇಲೆ ಆತ್ಮಗಳ ಕಣ್ಣಿರುತ್ತೆ.
ಸರ್. ನಿಧಿ ಮನೇಲಿ ಎಲ್ಲ ಕಡೆ ಕೂಡಿರ್ತಕ್ಕಂಥದ್ದು ಭಾಳ ಡೇಂಜರ್, ಒಂದಲ್ಲ ಒಂದು ದಿವಸ ಡ್ಯಾಮೇಜು.
ಹಾಂ ಹ್ಞೂ ಹ್ಞೂ
ಅದಕ್ಕೆ ನಾವು ನಮ್ಮ ಅವಶ್ಯಕತೆಗೆ ತಕ್ಕಷ್ಟು ನಾವು ಸಂಪಾದನೆ ಮಾಡಬೇಕು, ಅವಶ್ಯಕತೆಗೆ ತಕ್ಕಷ್ಟು ನಾವು ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಯಾರ್ದೋ ಒಂದು ಸ ಕಣ್ಣು ಬೀಳ್ತಿದೆ, ಒಂದು ಇದು ಬೀಳ್ತಿದೆ ನೋಡಿ.
ಹ್ಞೂ
ಯಾರೋ ಕೆಲಸದಮ್ಮ, ನಾನು ಇದೇ ಎಪಿಸೋಡಲ್ಲಿ ಹೇಳಿದ್ದೀನಿ, ಬೀರು ತೆಗೆದು ಏಳು ಲಕ್ಷ ಕತ್ತಿದ್ಲು.
ಹ್ಞೂ ಹ್ಞೂ
ಅವರು ಅಷ್ಟಲಕ್ಷ್ಮಿಗೆ ಸಂಬಂಧಪಟ್ಟಿದ್ದನ್ನಂತ ದೀಕ್ಷೆ ತೊಗೊಂಡು ಪೂಜೆ ಮಾಡಿದ್ರು.
ಹ್ಞೂ
ಇಪ್ಪತ್ತೊಂದು ದಿವ್ಸಕ್ಕೆ ಪೂಜೆ ಮುಗಿಸವ್ರೆ, ಇಪ್ಪತ್ನಾಲ್ಕನೇ ದಿವ್ಸಕ್ಕೆ ಅವ್ಳು ತಗ್ಲಾಕೊಂಡ್ಲು, ಏಳು ಲಕ್ಷ ವಾಪಸ್ ಬಂತು.
ಹ್ಞೂ ಹಾಂ, ಕರೆಕ್ಟ್. ಸೊ ಈ ಥರ ಯಾವುದೋ ಒಂದು ಶಕ್ತಿಗಳು ಅದ್ರ ಮೇಲೆ.
ಚಿನ್ನ ಆಗಲಿ ಬೆಳ್ಳಿ ಆಗಲಿ ದುಡ್ಡಾಗಲಿ ನಾವು ಅವಶ್ಯಕತೆಗೆ ತಕ್ಕಷ್ಟು ಸಂಪಾದನೆ ಮಾಡಬೇಕು, ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆದರೆ ಜಾಸ್ತಿ ಚಿನ್ನಕ್ಕಿಂತ ನೀವು ಬೆಳ್ಳಿ ವಸ್ತು ಇಟ್ಟಾಗ ನಿಮಗಿನ್ನ ಯೋಗ ಜಾಸ್ತಿ.
ಹ್ಞೂ ಹ್ಞೂ ಬೆಳ್ಳಿ ವೃದ್ಧಿ ಮಾಡುತ್ತೆ.
ಬೆಳ್ಳಿ ಬಂದು ಚಂದ್ರನ ಸಮಾನ.
ಹ್ಞೂ ಹ್ಞೂ
ಚಂದ್ರಸ್ಥಾನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂಥವ್ರು ಬೆಳ್ಳಿ ಎಷ್ಟು ಸಂಪಾದನೆ ಮಾಡ್ತೀರಿ, ಎಷ್ಟು ಇಡ್ತೀರಾ ಅಷ್ಟು ನಿಮ್ಗೆ ಏಳಿಗೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಅವ್ರು ಇವತ್ತು ಫ್ರೀಯಾಗಿ ಕೊಡ್ತೀನಿ ಅಂದರು ಉಂಗುರ ಹಾಕಲ್ಲ, ಚಿನ್ನ ಮುಟ್ಟಲ್ಲ.
ಹ್ಞೂ <laughs> ಸೊ ಡ್ಯಾಮೇಜ್ ಆಗೈತಲ್ಲ ಚಿನ್ನದಿಂದ.
ಅವ್ರ ಹೆಂಡತಿ ಕೂಡ ಇವತ್ತು ಚಿನ್ನ ಹಾಕಲ್ಲ ಕತ್ತಿಗೆ.
ಹ್ಞೂ ಹ್ಞೂ
ಅವ್ರಿಗೆ ಮ ನಾನು ಮೊನ್ನೆ ಕರೆಸ್ಕೊಂಡು ಡೇಟ್ ಕೊಟ್ಟಿದ್ದೀನಿ ಅವ್ರಿಗೆ, ನಾನು ಇಂಥ ಡೇಟಿಗೆ ರೆಡಿ ಇರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ ಪಾಪ.
ಹ್ಞೂ ಹ್ಞೂ
ಯಾಕಂದರೆ ಲಕ್ಷ ಲಕ್ಷ ವಹಿವಾಟು ಮಾಡಿದವ್ರು ಇವತ್ತು ಬೀದಿಗೆ ಬಿದ್ದಿದ್ದಾರೆ.
ಸೊ ಇವೆಲ್ಲನೂ ನಮ್ಮ ಕಣ್ಮುಂದೆನೇ ಡ್ಯಾಮೇಜ್ಗಳು ಸುಮಾರು ಜನಕ್ಕೆ ಆಗಿದ್ದಾವೆ.
ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲಿದ್ದಾಗ ಹತ್ತು ಜನ ನಿಮ್ಮ ಸ್ನೇಹಿತರಿದ್ದರೆ ಇಬ್ಬರು ಈ ಥರ ಆಗಿರೋರು ಇದ್ದಾರೆ
ಸೊ ಸೊ ಇವು ತೋರುವಿಕೆ ನಾವು ಯಾವಾಗ ಮಾಡ್ತೀವೋ ಅದರಿಂದ ಯಾವ ಆತ್ಮಗಳು ಕಣ್ಣು ಕಾಣಿಸುತ್ತೆ, ಡ್ಯಾಮೇಜ್ ಅಂತೂ ಆಗುತ್ತೆ ಅನ್ನೋ ಥರ
ಸರ್. ದೆವ್ವದ ಕಣ್ಗೂ ನಾವು ಬೀಳಬಾರ್ದು, ಮನುಷ್ಯನ ಕಣ್ಗೂ ಬೀಳಬಾರ್ದು.
ಸೇಫ್ಟಿಯಾಗಿರಬೇಕು. ಸೊ ಒಳ್ಳೆಯ ವಿಚಾರ.
ಈಗ ನಮ್ಮ ಅರವಿಂದ್ ಅವರು ಮನೆ ಕಟ್ಕೊಂಡು ಚೆನ್ನಾಗವ್ರೆ.
ಪಕ್ಕದಲ್ಲಿ ಐತೆ ಖಾಲಿ ಜಾಗ ಅಂತ ಇನ್ನೊಂದು ಎರಡು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ರೆ ಅರವಿಂದ್ ಏನು ಸಂಪಾದನೆ ಹೊಡೆದು ಈ ಊರಿನವರೇ ಕಣ್ಣಾಕ್ತಾರೆ, ಬೇರೆಯವ್ರು ಬೇಡ.
ಸೊ ಅದು ಹೌದು, ಸತ್ಯ.
ನಿಮ್ಮ ಕಷ್ಟ ಎಲ್ಲಿ ಸಾಲ ಮಾಡಿರ್ತೀರೋ, ಯಾವ ಬ್ಯಾಂಕಲ್ಲಿ ತಂದಿದ್ದೀರೋ ಎಲ್ಲಿ ನಿಮಗೆ ಗೊತ್ತಿರ್ತದೆ ಪಾಪ.
ಹ್ಞೂ ಹ್ಞೂ ಹೌದು. ಹ್ಞೂ
ಜನಕ್ಕೆ ಏನು ಅನಿಸ್ತದೆ, ಓ ಅರವಿಂದ್ ಏನೋ ಸಂಪಾದನೆ ಮಾಡೋರು
ಸೊ ಕಾಣುತ್ತೆ ಇವೆಲ್ಲ.
ಅಲ್ವಾ ಸರ್?
ಹೌದು.
ಯೋಚನೆ ಮಾಡಿ, ಯಾರ ಕಣ್ಣು ಬಿದ್ದರೂ ಜನಗಳ ಕೆಟ್ಟ ಕಣ್ಣಿಗೆ ಬೀಳಬಾರ್ದು.
ಹ್ಞೂ
ನೀವು ಯಾರಿಗೂ ಗೊತ್ತಿಲ್ಲಪ್ಪ ಅಂತ ಬಂತು ಮಡಗಿದ್ರು ಕೂಡ ಆತ್ಮದ ಕಣ್ಗಾರ ಬಿದ್ದಿರ್ತೀರ,
ಕಾಣಿಸೇ ಕಾಣಿಸುತ್ತೆ, ಸತ್ಯ. ಸೊ ವೀಕ್ಷಕರೇ, ಹೌದು, ಸಾಮಾನ್ಯವಾಗಿ ನಿಧಿಗಳನ್ನ ಯಾವ ಆತ್ಮಗಳು ಇಲ್ಲ ಯಾವ ಶಕ್ತಿಗಳು ಕಾಯ್ತವೆ ಅಂತ ಕೇಳಿದ್ದೀವಿ.
ಅಲ್ವಾ?
ನಿಧಿ ಅಂದರೆ ಅಲ್ಲೆಲ್ಲೋ ಒಂದು ಖಜಾನೆ ಕೂಡಿಟ್ಟಿರೋದು ಯಾವುದೋ ಕಾಲದ್ದು. ಸೇಮ್ ಈಗಲೂ ಈಗಿನ ಜನ್ರೇಷನಲ್ಲಿ ಕೂಡ ಒಂದು ಕಡೆ ದುಡ್ಡು ಕಾಸು ಚಿನ್ನ ಬೆಳ್ಳಿ ಈ ಥರದ್ದು ಕೂಡಿಟ್ಟಾಗ ಅವುಗಳನ್ನು ಕೂಡ ಯಾವ ಶಕ್ತಿಗಳು ಆತ್ಮಗಳು ಅವುಗಳ ಮೇಲೆ ಕಣ್ಣು ಹಾಕಿ ಅವುಗಳನ್ನ ಒಟ್ಟಿನಲ್ಲಿ ಅಲ್ಲಿಂದ ಖಾಲಿ ಮಾಡಬೇಕು, ಆ ವ್ಯಕ್ತಿನ ನಷ್ಟ ಮಾಡಿಸ್ಬೇಕು ಈ ಥರ. ಸೊ ಸ್ಪೆಷಲಿ ಭಗವಾನ್ ಸರ್ ಅವ್ರದ್ದೇ ಮನೆಯದೇ ಒಂದು ಸ್ಟೋರಿ ಹೇಳಿದ್ರು, ಅದು ತುಂಬ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಆ ದುಡ್ಡು ಆ ಥರ ಎಲ್ಲೆಲ್ಲೋ ಹೋಗಿ ಹೆಂಗೆ ಬೀಳ್ತಾ ಇತ್ತು ಅನ್ನೋದು ಇನ್ನೂ ಒಂದು ಪ್ರಶ್ನೆ. ಬಟ್ ಅವ್ರಿಗೆ ಆ ಒಂದು ವಿಚಾರ ಅದು ನಮ್ಮನೆಯಲ್ಲೇ ಆಗಿದ್ದನ್ನು ಡೈರೆಕ್ಟಾಗಿ ನಾನೇ ನೋಡಿ ಇದನ್ನು ಮಾತಾಡಿದ್ದು ಅಂತ ಹೇಳಿದರು. ಸೊ
ಆತ್ಮಗಳಿಗೆ ಹೊಟ್ಟೆ ಉರಿ ಅನ್ನೋದು ಇರ್ತದೆ.
ಹ್ಞೂ
ಏನು, ನಾನು ನೂರು ರೂಪಾಯಿ ಸಂಪಾದನೆ ಮಾಡಿಲ್ಲ, ಕೋಟಿಗಟ್ಟಲೆ ನೋಡಿಲ್ಲ, ಬೀದಿಲಿ ಬೀದಿ ಎಲ್ಲೋ ಒಂದು ಕಡೆ ಸತ್ತಿರ್ತೀನಿ, ಇವನೇನಪ್ಪ ಇಷ್ಟೊಂದು ಸಂಪಾದನೆ ಮಾಡ್ತಾನೆ ಅಂದ್ಬಿಟ್ಟು ನಿಮ್ಮ ಮನೇಲಿ ಕೂಡಿಕ್ಕಿರೋದನ್ನ ಅವು ಇದು ಬಿಸಾಕ್ತವೆ.
ಹ್ಞೂ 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 ಹ್ಞೂ
ಸುಮಾರು ಎಪಿಸೋಡ್ ಕೊಟ್ಟಿದ್ದೀನಿ. ದುಡ್ಡು ಎತ್ಕೊಂಡು ಹೋಗಕ್ಕೆ ಆಗದಾರಷ್ಟು ಸಂಪಾದನೆ ಮಾಡಿದಾಗ ಇದು ಎಲ್ಲ ಕೊಟ್ಟರೆ ಸರಿ ಅಂದ್ಬಿಟ್ಟು ಅಲ್ಲಿಗೆ ಹಾಕ್ಕೊಡ್ತವೆ, ಮುಲಾಜಿಲ್ದೆ.
ಸೊ ಲಾಕ್ ಮಾಡಿಸ್ತವೆ. ಸೂಪರ್. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಭಗವಾನ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.